Hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ekadashiಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವರ್ಷದ ಮೊದಲನೇ ತಿಂಗಳು ಎರಡನೇ ekadashi ನಮಗೆ ಯಾವ ದಿನ ಬಂದಿದೆ, ಯಾವ ಒಂದು ಸಮಯಕ್ಕೆ ಆರಂಭವಾಗುತ್ತೆ, ಯಾವ ಒಂದು ಸಮಯಕ್ಕೆ ನಾವು ಉಪವಾಸವನ್ನು ಆಚರಣೆಯನ್ನು ಮಾಡ್ಕೊಳ್ಬೇಕು, ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಯಾರೆಲ್ಲ ನಮ್ಮ ಕೈಯಲ್ಲಿ ekadashi timings ಅನ್ನೋದು ಗೊತ್ತಾಗಲ್ಲ, ನಮ್ಮ ಕೈಯಲ್ಲಿ ಮಾಡೋದಕ್ಕೆ ಆಗೋದಿಲ್ಲ, ಉಪವಾಸ ಆಚರಣೆ ಇಲ್ಲ ಅನ್ನೋವಂಥವ್ರು, ನಾನು ಹೇಳ್ತಾ ಇರುವಂಥ ಒಂದು ತುಳಸಿ ಗಿಡದ ಮುಂದೆ ಈ ಒಂದು ಸಣ್ಣವನ್ನು ಕೆಲಸವನ್ನೇ ಮಾಡಿದ್ದೇ ಆದರೆ ನಿಮಗೆ ಸಾಕ್ಷಾತ್ ಲಕ್ಷ್ಮಿ ಸಮೇತ ನಾರಾಯಣರ ಒಂದು ಅನುಗ್ರಹ ಅನ್ನುವಂಥದ್ದು ಸಿಗುತ್ತೆ. ಖಂಡಿತವಾಗ್ಲೂ ekadashi ಮಾಡೋವಂಥವ್ರಾಗಿರ್ಬೋದು, ekadashi ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರಾಗಿರ್ಬೋದು, ಪ್ರತಿಯೊಬ್ಬರು ಮನೆ ಮುಂದೆ ನೀವು ತುಳಸಿ ಕಟ್ಟೆಯನ್ನು ಇಟ್ಕೊಂಡೇ ಇಟ್ಕೊಂಡಿರ್ತೀರಿ. ಈ ಒಂದು ಸಣ್ಣ ಕೆಲಸವನ್ನೇ ಮಾಡಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ಸಕಲ ಸಮೃದ್ಧಿ ಅನ್ನುವಂಥದ್ದು ಸಿಗುತ್ತೆ ಮತ್ತು ಸಾಕ್ಷಾತ್ ವಿಷ್ಣು ಪರಮಾತ್ಮನ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ಈ ರೀತಿಯಾಗಿ ನೀವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವ ರೀತಿಯಾಗಿ ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕು ekadashi ಸಂದರ್ಭಗಳಲ್ಲಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೋಡಿ, ನೀವು ಮನೆಯನ್ನೆಲ್ಲ ದೇವರ ಮನೆಯಲ್ಲೆಲ್ಲ ಸ್ವಚ್ಛಂದಗೊಳಿಸಿ ekadashiಯ ಉಪವಾಸಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಳುವಂಥವ್ರು ಶುಕ್ರವಾರ ನೈಟು ಅನ್ನವನ್ನು ತಿನ್ನೋ ಹಾಗಿಲ್ಲ. ಜನವರಿ ಇಪ್ಪತ್ತೈದನೇ ತಾರೀಕಿಗೆ ನಮಗೆ ekadashi ಅನ್ನುವಂಥದ್ದು ಪ್ರಾರಂಭವಿರುತ್ತೆ. ನೀವು ಇಪ್ಪತ್ನಾಲ್ಕನೇ ತಾರೀಕು ಸಂಜೆ ಏನು ನಮಗೆ ಶುಕ್ರವಾರ ಬರುತ್ತೋ ಆವತ್ತಿನ ದಿವಸ ನಾವು ಅನ್ನ ಪದಾರ್ಥವನ್ನು ತೆಗೆದುಕೊಳ್ಳೋ ಹಾಗಿಲ್ಲ. ನೀವು ಬೇರೆ ಏನನ್ನ ತಿನ್ಕೊಳ್ಬಹುದು, ರೈಸ್ ಬದಲಿಗೆ ಚಪಾತಿ ಆಗಿರ್ಬೋದು, ಈ ರೀತಿಯಾಗಿ ತಿನ್ಬಹುದು. ekadashi ಸಮಯಗಳಲ್ಲಿ ಮನೆಗೆ ಮಾಂಸಾಹಾರವನ್ನು ತರೋದಾಗಲಿ ತಿನ್ನೋದಾಗಲಿ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ನೀವು ekadashi ಪಾಲಿಸೋರಾಗಿರ್ಬೋದು, ಪಾಲಿಸದೇ ಇರೋರಾಗಿರ್ಬೋದು, ಅವತ್ತಿನ ದಿನಗಳಲ್ಲಿ ಮಾಂಸಾಹಾರ ತಿನ್ನೋದ್ರಿಂದ ನಮಗೆ ತುಂಬ ದೋಷಗಳು ಉಂಟಾಗುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ನೀವು ಅವತ್ತಿನ ದಿವಸ ನೀವು ದೇವರಿಗೆ ಯಾವುದೇ ಹೂಗಳನ್ನು ಹಾಕದಿರಾ ಬರೀ ತುಳಸಿಯನ್ನಿಟ್ಟು ಸಿಂಪಲಾಗಿ ಪೂಜೆಯನ್ನು ಮಾಡಿಕೊಂಡ್ರು ಕೂಡ ಸಾಕಾಗುತ್ತೆ. ನೀವು ದೇವರಿಗೆ ಈ ಪ್ರಸಾದ ರೀತಿಯಲ್ಲಿ ನೀವು ಬರೀ ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ಪಚ್ಚ ಕರ್ಪೂರ, ಸ್ವಲ್ಪ ತುಳಸಿಯನ್ನು ಹಾಕಿ ನೀವು ನೀರನ್ನು ಇಕ್ಕಿದ್ರೂ ಸಾಕಾಗುತ್ತೆ. ಮತ್ತು ರಾಯರ ಅನುಷ್ಠಾನವನ್ನು ಯಾರೆಲ್ಲ ಗುರು ರಾಘವೇಂದ್ರ ರಾಯರ ಅನುಷ್ಠಾನವನ್ನು ಪ್ರಾರಂಭ ಮಾಡಬೇಕಂತ ಇದ್ದರು ಈ ekadashiಯ ಸಂದರ್ಭಗಳಲ್ಲಿ ಪ್ರಾರಂಭ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗಾಗಿ ಆ ರೀತಿ ನೀವು ರಾಯರ ಒಂದು ಅನುಷ್ಠಾನಗಳನ್ನು ಮಾಡ್ಕೊಳ್ಬಹುದು. ನೀವು ಯಾವುದೇ ಕಾರಣಕ್ಕೂ ಶುಕ್ರವಾರ ದಿವಸ ನೀವು ತುಳಸಿ ಗಿಡಕ್ಕೆ ನೀರನ್ನು ಹಾಕ್ಕೊಳ್ಬೇಕು. ಶನಿವಾರ ದಿವಸ ಯಾವುದೇ ಕಾರಣಕ್ಕೂ ತುಳಸಿಯನ್ನು ನೀವು ತೆಗೆಯೋದಾಗಿರಬಹುದು, ಕಟ್ ಮಾಡೋದಾಗಿರ್ಬಹುದು, ತುಳಸಿಗೆ ಯಾವುದೇ ರೀತಿಯಾಗಿ ನೀರನ್ನು ಅರ್ಪಿಸೋದಾಗೋದು ಮಾಡಬಾರ್ದು. ಶನಿವಾರ ದಿವಸ ನೀವೇನೇ ಇದ್ದರೂ ತುಳಸಿ ಗಿಡಕ್ಕೆ ಶನಿವಾರ ದಿವಸ ನೀರನ್ನು ಹಾಕಬಾರ್ದು, ಶುಕ್ರವಾರ ದಿವಸನೇ ಮಾತ್ರ ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಯಾಕಂತಂದರೆ ತುಳಸಿ ಕೂಡ ekadashi ಅನ್ನುವಂಥದ್ದು ತುಳಸಿಗೂ ಕೂಡ ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ.
ಮತ್ತು ನೀವು ಯಾರ್ಯಾರೆಲ್ಲ ಒಂದು ನೀವು ಏಕಾದಶಿಯ ಉಪವಾಸವನ್ನು ಆರಂಭ ಮಾಡ್ತಾ ಇದ್ದೀರೋ ಅವ್ರಿಗೂ ಕೂಡ ನಾನಿಲ್ಲಿ ಮುಂದೆ ನಿಮಗೆ ಟೈಮಿಂಗ್ಸನ್ನು ತಿಳಿಸ್ಕೊಡ್ತೀನಿ. ಪ್ರತಿ ದೇವ್ರಿಗೂ ನೀವು ತುಳಸಿಯನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ಕೊಳ್ಳಿ. ಅಮ್ಮನವರ ಈ ಲಕ್ಷ್ಮೀ ಅಮ್ಮನವ್ರಿಗೆಲ್ಲ ನೀವು ಹೂವನ್ನು ಇಟ್ಟು ಅಲಂಕಾರವನ್ನು ಮಾಡ್ಕೊಳ್ಬಹುದು. ಇದನ್ನೇನಿದ್ರು ನಾವು ಗುರುಗಳಿಗೆ ಏಕಾದಶಿಯ ಪಾಂಡುರಂಗ ಆಗಿರಬಹುದು, ಮತ್ತು ರಾಯರಾಗಿರಬಹುದು, ಮತ್ತು ಗುರು ರಾಘವೇಂದ್ರ ಆಗಿರಬಹುದು, ಮತ್ತು ಸಾಯಿನಾಥ ಆಗಿರಬಹುದು, ಮತ್ತು ಏಕಾದಶಿಯನ್ನು ಆಚರಿಸುವಂತಹ ವಿಷ್ಣುಗಾಗಿರ್ಬೋದು, ವೆಂಕಟೇಶ್ವರ ದೇವಸ್ಥಾನಕ್ಕೆ ಆಗಿರ್ಬೋದು, ಆ ರೀತಿಯಾಗಿ ಅವರಿಗೆ ಮಾತ್ರ ನಾವು ತುಳಸಿಯನ್ನು ಅರ್ಪಿಸ್ಕೊಳ್ಬೇಕಾಗುತ್ತೆ. ನಮ್ಮ ಮತ್ತು ಪುನಃ ನಮಗೆ ಪಾರಾಯಣ ಸಂದರ್ಭದಲ್ಲಿ ನಾವು ಸಿಹಿ ಪೊಂಗಲ್ ಆಗಿರ್ಬೋದು, ಖಾರ ಪೊಂಗಲ್ ಆಗಿರ್ಬೋದು, ಅನ್ನದಿಂದ ಮಾಡಿರುವಂಥ ಒಂದು ಖಾದ್ಯವನ್ನು ದೇವರಿಗೆ ನೈವೇದ್ಯವನ್ನು ಇಟ್ಟು ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಆವಾಗ ನಿಮ್ಮದು ಏಕಾದಶಿಯ ಉಪವಾಸ ಅನ್ನುವಂಥದ್ದು ಪೂರ್ಣಗೊಳ್ಳುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ನಾವು ತುಳಸಿ ಗಿಡದ ಮುಂದೆ ಯಾವ ರೀತಿಯಾಗಿ ಏನೇನು ಕೆಲಸವನ್ನು ಮಾಡಬೇಕನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಇದರಿಂದ ನಿಮಗೆ ತುಂಬ ಅಂದರೆ ತುಂಬ ಲಾಭಗಳಿದೆ. ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಹೋಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಮನೆಯಲ್ಲಿ ನಿಮಗೆ ದುಡ್ಡು ಕಾಸು ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ತಾಂಡವಾಡ್ತಾ ಇದೆ ಅಂದರೆ ಈ ಒಂದು ಸಣ್ಣ ಕೆಲಸವನ್ನು ಮಾಡಿ. ಪ್ರತಿ ವೆಂಕಟೇಶ್ವರ ದೇವಸ್ಥಾನ ಆಗಿರ್ಬೋದು, ಪ್ರತಿ ದೇವಸ್ಥಾನಗಳಲ್ಲೂ ಕೂಡ ಈ ಒಂದು ವಸ್ತುವನ್ನು ಹಾಕಿ ದೇವರಿಗೆ ನೈವೇದ್ಯವನ್ನು ಇಡೋದಾಗಿರ್ಬೋದು, ಪ್ರತಿಯೊಂದನ್ನು ಮಾಡ್ತಾರೆ. ಆ ರೀತಿ ನಾವು ತುಳಸಿ ಕಟ್ಟೆಯಿಂದ ಮಾಡಿದಾಗ ಕೂಡ ತುಳಸಿ ಅಮ್ಮನವರ ಅನುಗ್ರಹ ಅನ್ನುವಂಥದ್ದಾಗುತ್ತೆ. ತುಳಸಿ ತಾಯಿ ನಮ್ಮ ಮನೆಯನ್ನೆಲ್ಲ ಸುಖ ಸಮೃದ್ಧಿಯಿಂದ ಕಾಪಾಡ್ತಾಳೆ ಅಂತಲೇ ಹೇಳಬಹುದು. ಈ ಒಂದು ಕೆಲಸವನ್ನು ನೀವು ಶನಿವಾರ ದಿವಸ ಬೆಳಗ್ಗೆ ಮಾಡ್ಕೊಳ್ಬೇಕಾಗುತ್ತೆ. ಬೆಳಗ್ಗೆ ಮತ್ತು ನಾವು ಸಂಜೆ ಟೈಮಲ್ಲಿ ಕೂಡ ಮಾಡ್ಕೋಬೋದು. ಬೆಳಗ್ಗೆ ಸೂರ್ಯ ಉದಯದ ಉದಯದ ಮುಂಚೆ ಮಾಡ್ಕೋಬೇಕು, ಸಂಜೆಗೆ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಬೇಕು. ನೋಡಿ, ತುಳಸಿ ಗಿಡವನ್ನು ನೀವು ಸ್ವಲ್ಪ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ಬೇಕು. ದೀಪವನ್ನು ನಾನು ತೋರಿಸ್ತೀನಿ. ಈ ರೀತಿಯಾಗಿ ಒಂದು ರಂಗೋಲಿ ಹಾಕಿ ಅರಿಶಿನ ಕುಂಕುಮವನ್ನು ಇಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ ದೀಪಕ್ಕೆ ನೀವು ಏನು ಹಾಕಬೇಕು ಅಂತಂದರೆ ತುಪ್ಪದ ದೀಪ ಹಚ್ಚೋದು ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ತುಪ್ಪದ ದೀಪಕ್ಕೆ ಸ್ವಲ್ಪ ಪಚ್ಚ ಕರ್ಪೂರ ನೋಡಿ, ಪಚ್ಚ ಕರ್ಪೂರವನ್ನು ನೀವು ಆ ದೀಪಕ್ಕೆ ಹಾಕಿ ಪಚ್ಚ ಕರ್ಪೂರವನ್ನು ಉರಿಸೋದ್ರಿಂದ ಸಾಕ್ಷಾತ್ ಒಂದು ವಿಷ್ಣುವಿನ ಅನುಗ್ರಹ ಅನ್ನುವಂಥದ್ದು ನಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ನೀವು ಈಗೇನು ಏಕಾದಶಿಯನ್ನು ದೇವರಿಗೆ ನೀರಿಡುವಾಗಲೂ ಸೂರ್ಯ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ ಇಡಿ. ನೋಡಿ, ನಮಗೆ ಷಟ್ತಿಲ ekadashi ಅನ್ನುವಂಥದ್ದು ಎರಡು ಸಾವಿರದ ಇಪ್ಪತ್ತೈದು ನಮಗೆ ದಿನಾಂಕ. ಈ ವರ್ಷದಲ್ಲಿ ನಮಗೆ ಷಟ್ತಿಲ ekadashi ಬಂದಿರೋದು ಜನವರಿ ಇಪ್ಪತ್ತೈದನೇ ತಾರೀಕಿರಂದು ಆಚರಣೆಯನ್ನು ನಾವು ಪಂಚಾಂಗದ ಪ್ರಕಾರ ಏಕಾದಶಿಯ ತಿಥಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಜನವರಿ ನಮಗೆ ಇಪ್ಪತ್ನಾಲ್ಕರಂದು ಸಂಜೆ ಏಳು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ನಮಗೆ ಸೂರ್ಯ ಉದಯದ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ನಮಗೆ ಈ ಒಂದು ಪಾರಾಯಣದ ಟೈಮನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಶನಿವಾರ ದಿವಸ ಬೆಳಗ್ಗಿನ ಜಾವ ಆರು ಗಂಟೆ ಇಪ್ಪತ್ತು ನಲವತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಐದು ನಿಮಿಷದ ಒಳಗಾಗಿ ನೀವು ಉಪವಾಸದ ಆಚರಣೆಯನ್ನು ಪೂರ್ಣಗೊಳಿಸ್ಕೊಳ್ಬೇಕಾಗತ್ತೆ. ನೀವು ಅಷ್ಟೊತ್ತಿಗಾಗಲೇ ನೀವು ಮನೆಯಲ್ಲಿ ದೇವರಿಗೆ ಒಂದು ನೈವೇದ್ಯವನ್ನು ಇಟ್ಟು ನಿಮ್ಮ ಮನೆಯ ಹತ್ತಿರದಲ್ಲಿ ಯಾವುದಾನ ಒಂದು ವೆಂಕಟೇಶ್ವರ ದೇವಸ್ಥಾನ ಆಗಿರ್ಬೋದು, ದೇವಸ್ಥಾನಗಳಿದ್ದರೆ ಅಲ್ಲಿ ಒಂದು ತುಳಸಿ ನೀರನ್ನು ಕೊಡ್ತಾರೆ, ಅದನ್ನು ಕುಡಿದುಬಿಟ್ಟು ನೀವು ಉಪವಾಸವನ್ನು ಬಿಡಬೇಕಾಗತ್ತೆ.